Hello everyone, welcome to RK Study Info YouTube channel. So finally UGC NTA NET ಪರೀಕ್ಷೆಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿ ಸೀರಿಯಸ್ ಆಗಿ ಅಧ್ಯಯನ ನಡೆಸ್ತಾ ಇದ್ದೀರಾ, ಸೊ ನಿಮಗೆಲ್ಲ ಒಂದು ಮಹತ್ವದ ಅಪ್ಡೇಟ್ ಇದೆ. ನೋಡ್ತಾ ಇರ್ಬೋದು, UGC NET June 2024 city intimation is live ಅಂತ ಹೇಳಿ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ಏನು ಎಕ್ಸಾಮ್ ಇದೆ 18 ಜೂನ್ 2024ಕ್ಕೆ ಬರುವಂತಹ ವಾರ, ಸೊ ಯಾವ ನಗರದಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಸೆಂಟರ್ ಇದೆ ಅದನ್ನು ಯಾವ ಥರ ನೀವು ಇದರಲ್ಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರ್ದು ಎಕ್ಸಾಮ್ ಇದೆ ಬೆಳಗ್ಗೆ ಶಿಫ್ಟಲ್ಲಿ, ಮಧ್ಯಾಹ್ನ ಶಿಫ್ಟಲ್ಲಿ, ಸೊ ರಿಪೋರ್ಟಿಂಗ್ ಟೈಮ್ ಯಾವಾಗಿರುತ್ತೆ, ಹಾಗೆ ಏನೆಲ್ಲ ಸೂಚನೆಗಳನ್ನು ಇವತ್ತು 7 ಜೂನ್ 2024ಕ್ಕೆ ಜಾರಿಗೆ ಮಾಡಿದ್ದಾರೆ UGC ಕಡೆಯಿಂದ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿ. Because ನಾವು ಮಾಡುವ ಪ್ರತಿಯೊಂದು UGC NTA NET related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಇವತ್ತು ಏನು 7 ಜೂನ್ 2024, ಸರಿಸುಮಾರು 10 ದಿನಕ್ಕಿಂತ ಮುಂಚೆನೆ ಏನು ಮಾಡ್ತೇವೆ ಅಂತ ಹೇಳಿದರು, ಅಡ್ವಾನ್ಸ್ ಸಿಟಿ ಇಂಟಿಮೇಷನ್ ಬಿಡ್ತೇವೆ ಅಂತ ಹೇಳಿದರು. ಸೊ ಅದರ ಪ್ರಕಾರ ಇವತ್ತು ಏನು ಮಾಡಿದ್ದಾರೆ, ನಿಮ್ಮ ಪರೀಕ್ಷೆಗಳು ಯಾವ ನಗರದಲ್ಲಿ ಬಂದಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋದಕ್ಕೆ ಒಂದು ಲಿಂಕನ್ನು ಬಿಟ್ಟಿದ್ದಾರೆ. ಎಲ್ಲಿ ಬಿಟ್ಟಿದ್ದಾರೆ? ಸೊ ನೋಡ್ತಾ ಇರ್ಬೋದು, ಇದು ಅಫಿಷಿಯಲ್ ವೆಬ್ಸೈಟಿಂದನೇ ಲೈವ್ ಅಲ್ಲೇ ತೋರಿಸ್ತಾ ಇದ್ದೇವೆ. ಲೇಟೆಸ್ಟ್ ನ್ಯೂಸ್ ಅಂತ ಇದೆ ನೋಡಿ, ಲೇಟೆಸ್ಟ್ ನ್ಯೂಸ್. ಈ ವೆಬ್ಸೈಟ್ದು ಲಿಂಕ್ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ನೀವು ಈ ವೆಬ್ಸೈಟ್ಗೆ ಬರ್ಬೋದು. ಸೊ ನೋಡ್ತಾ ಇರ್ಬೋದು, UGC NET June 2024. ನೀವು ಯಾವಾಗ ಇದನ್ನ ಕ್ಲಿಕ್ ಮಾಡ್ತೀರಾ ನೋಡಿ, click here to city intimation ಅಂತ ಇದೆ. ನೀವು ಇದನ್ನ ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಮ application number, date of birth, month, okay, date, month, year ಇದನ್ನೆಲ್ಲ ಹಾಕಿ ಸಬ್ಮಿಟ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಡೀಟೇಲ್ ಆಗಿರುವ PDF open ಆಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಮೊಟ್ಟ ಮೊದಲನೇದಾಗಿ ಇದರಲ್ಲಿ ಏನಿದೆ ಅನ್ನೋದನ್ನು ನಿಮಗೆ ತಿಳಿಸ್ತೇವೆ. ಸೊ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ಈ ಒಂದು 7 ಜೂನ್ 2024ಕ್ಕೆ ಇವತ್ತು ಅಪ್ಡೇಟ್ ಅನ್ನ ಮಾಡಿದ್ದಾರೆ. ಅಡ್ವಾನ್ಸ್ ಸಿಟಿ ಇಂಟಿಮೇಷನ್ ಅಂತ ಹೇಳಿದ್ದಾರೆ. ಏನಿದು ಹಾಗಾದ್ರೆ? ಏನಿದೇನು ಅಡ್ಮಿಟ್ ಕಾರ್ಡ್ ಅಲ್ವಾ ಇದು? ಇದು ಅಡ್ಮಿಟ್ ಕಾರ್ಡ್ ಅಲ್ಲ ನೋಡಿ, this is not the admit card ಅಂತ ಹೇಳ್ತಾ ಇದ್ದಾರೆ. Then what is this? This is the advance city intimation. That means ನೀವೇನು ಅಪ್ಲಿಕೇಶನ್ ಹಾಕುವಾಗ ಒಂದಕ್ಕಿಂತ ಹೆಚ್ಚು ಸೆಂಟರ್ಗಳನ್ನು ಕೊಟ್ಟಿದ್ದೀರ ತಾನೆ, ಪ್ರಿಫರೆನ್ಸ್ 1, ಪ್ರಿಫರೆನ್ಸ್ 2, ಪ್ರಿಫರೆನ್ಸ್ 3 ಅಂತ ಕೊಟ್ಟಿದ್ರಲ್ವಾ. ಸೊ ನಿಮಗೆ ಮುಂಚಿತವಾಗಿ ಗೊತ್ತಾಗಬೇಕಾಗತ್ತೆ ಯಾವ ಒಂದು ನಗರದಲ್ಲಿ ನಿಮ್ಮ ಪರೀಕ್ಷೆ ಸೆಂಟರ್ ಇದೆ ಅಂತ ಹೇಳಿ. ಸೊ that ನೀವೇನು ಮಾಡ್ಬೋದು, ಫ್ರೀಯಾಗಿ ಎಕ್ಸಾಮ್ಗಿಂತ ಬಿಫೋರೇ ಹೋಗಿ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು ಸಕ್ಸಸ್ಫುಲ್ ಆಗಿ. ಆ ಒಂದು ಉದ್ದೇಶದಿಂದ ನಿಮಗೆಲ್ಲ ಮುಂಚಿತವಾಗಿ ಗೊತ್ತಾಗಲಿ ಅನ್ನುವಂಥ ಉದ್ದೇಶದಿಂದ ಅಡ್ವಾನ್ಸ್ ಸಿಟಿ ಇಂಟಿಮೇಷನ್ ಅಂತ ಹೇಳ್ತಾ ಇದ್ದಾರೆ. ಸೊ ಜೂನ್ 2024ರ UGC NET ಪರೀಕ್ಷೆ. ಸೊ ಎಕ್ಸಾಮ್ ಡೇಟ್ ಯಾವಾಗಿದೆ? 18 ಜೂನ್ಗಿದೆ. ಇದರಲ್ಲಿ ಯಾವುದೇ ರೀತಿ ಬದಲಾವಣೆಗಳು ಇರೋದಿಲ್ಲ. 18 ಜೂನ್ಗೆ ನಿಮ್ಮ ಎಕ್ಸಾಮ್ ಇರುತ್ತೆ, ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಶಿಫ್ಟಲ್ಲಿ. ಸೊ ಯಾರ್ಯಾರು ಅರ್ಜಿಯನ್ನು ಹಾಕಿದ್ರೆ ಅಭ್ಯರ್ಥಿಗಳು ಸದ್ಯಕ್ಕೆ ಏನು ಮಾಡ್ಕೋಬೇಕಾಗತ್ತೆ, ಈ ವೆಬ್ಸೈಟ್ನ ಮೂಲಕ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಹಾಕೋದ್ರ ಮೂಲಕ ನೀವೇನು ಮಾಡ್ಕೋಬೇಕಾಗತ್ತೆ, ನಿಮ್ಮ ಎಕ್ಸಾಮಿನೇಷನ್ ಸಿಟಿ, ನಿಮ್ಮ ಪರೀಕ್ಷೆಯ ನಗರ ಎಲ್ಲಿ ಬಂದಿದೆ ಅನ್ನೋದನ್ನು ನೀವು ಇಲ್ಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದು ಯಾವುದೇ ಕಾರಣಕ್ಕೂ ಅಡ್ಮಿಟ್ ಕಾರ್ಡ್ ಆಗಿರೋದಿಲ್ಲ, ಇದು ನಿಮ್ಮ ಕೇವಲ examination advance city intimation form ಆಗಿರುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇದರಲ್ಲಿ ಏನಿದೆ ಅನ್ನೋದನ್ನು ಹೇಳ್ತೇವೆ, ಇದರಲ್ಲಿ ಏನೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ. ಅದಕ್ಕಿಂತ ಮುಂಚೆ ನೋಡಿ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಲಭ್ಯ ಇರ್ತವೆ. ಈ ಕೊನೆಯ ಒಂದು 10ರಿಂದ 11 ದಿನ ಟೈಮ್ ಏನಿದೆ ನಿಮಗೆ ಬಹಳ ಪ್ರೀಶಿಯಸ್ ಟೈಮ್ ಆಗುತ್ತೆ, ಬಹಳ ಅಮೂಲ್ಯವಾಗಿರುವಂಥ ಸಮಯ ಆಗುತ್ತೆ. ಇದನ್ನು ಬಹಳ ಸ್ಮಾರ್ಟ್ ಆಗಿ ನೀವು ಉಪಯೋಗ ಮಾಡಿಕೊಂಡಲ್ಲಿ ಖಂಡಿತವಾಗಿ UGC ನೆಟ್ನ ಕ್ರ್ಯಾಕ್ ಮಾಡ್ಬೋದು. ನಮ್ಮ ಬಳಿ ಪೇಪರ್ 1ಗೆ ಸಂಬಂಧಪಟ್ಟಂಗೆ UGC net paper 1ಗೆ ಸಂಬಂಧಪಟ್ಟಂಗೆ ಹಿಂದಿನ 12 ವರ್ಷಗಳ ಪ್ರಶ್ನೆ ಪತ್ರಿಕೆಗಳು, ಅದರ ಒಂದು ಕೀ ಉತ್ತರಗಳು, ಅದರ syllabus copy. Okay, paper 1 12 set ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಆನ್ಸರ್ಸ್, ಹಾಗೆ ಪೇಪರ್ 1 ಸಿಲೆಬಸ್ ಕಾಪಿ ನಿಮಗೆ ಸಿಗುತ್ತೆ. ಕೇವಲ 99 ರುಪೀಸ್ಗೆ ಒಂದು ಕಂಪೈಲೇಷನ್ PDF ಸಿಗುತ್ತೆ ನಿಮಗೆ, ಆಯಿತಾ? ಇದರಲ್ಲಿ ಲಾಸ್ಟ್ 12 ವರ್ಷ ಏನು ಕಂಡಕ್ಟ್ ಮಾಡಿದ್ರು ಎಕ್ಸಾಮ್, ಅದರ ಒಂದು ಪ್ರಶ್ನೋತ್ತರಗಳು ಹಾಗೆ ಕೀ ಆನ್ಸರ್ಸ್ಗಳನ್ನು ಕೊಟ್ಟಿರ್ತೇವೆ. ನೀಟಾಗಿ ಓದ್ಕೊಳ್ಳಿ ಒಂದು ಕಡೆಯಿಂದ, ಸರಿನಾ? ಇವತ್ತಿಂದ ಓದಿದ್ರೂ ಆರಾಮಾಗಿ ನೀವು ಮುಗಿಸ್ಬೋದು. ಹಾಗೆಯೇ ಸಿಲೆಬಸ್ ಕಾಪಿಯನ್ನು ಕೊಟ್ಟಿರ್ತೇವೆ, ಸೊ that ಏನೆಲ್ಲ ಇನ್ನೂ ನೀವು ಓದಬೇಕಾಗತ್ತೆ, ಏನೆಲ್ಲ ಇಂಪಾರ್ಟೆಂಟ್ ಇದೆ, ಎಷ್ಟು ಯೂನಿಟ್ಗಳಿದ್ದಾವೆ, ಪ್ರತಿಯೊಂದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಕೇವಲ 99 ರುಪೀಸ್ ಇರುತ್ತೆ. ಇಲ್ಲಿ ಏನು ನಂಬರ್ ಇದೆ 9483122319, ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದೇ ನಂಬರಿಗೆ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡ್ಬೋದು. ಇದೇ ನಂಬರಿಗೆ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿ 99 ರುಪೀಸ್ದು ಏನು ಪೇಮೆಂಟ್ ಮಾಡಿರ್ತಾರೆ ಅದರ ಒಂದು ಸ್ಕ್ರೀನ್ಶಾಟ್ ಹಾಕಿದ್ದಲ್ಲಿ ನಿಮಗೆ ಏನು ಪೇಪರ್ 1 12 ಸೆಟ್ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಉತ್ತರಗಳು ಮತ್ತು ಸಿಲೆಬಸ್ ಕಾಪಿಯ PDF, compilation PDF ನಿಮಗೆ ಸಿಗುತ್ತೆ ಆಸ್ಪಿರೆಂಟ್ಸ್. ಅದನ್ನು ತೆಗೆದುಕೊಂಡು ನೀಟಾಗಿ ಒಂದು ಕಡೆಯಿಂದ ಅಧ್ಯಯನ ಮಾಡಿ, ಖಂಡಿತವಾಗಿಯೂ ನಿಮಗೆ ಆಯಿತಾ. ನೋಡಿ, ಕೆಲವೊಂದ್ಸಲ ಏನಾಗುತ್ತೆ, ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದಲೇ ಡೈರೆಕ್ಟ್ ಪ್ರಶ್ನೆಗಳು ಬಂದ್ಬಿಡ್ತವೆ. ಸೊ ಹಾಗಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಅನಲೈಸಿಸ್ ಮಾಡೋದ್ರಿಂದ ಯಾವ ತರಹ ಈ ಹಿಂದಿನ ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ನಿಮಗೆ ಒಂದು ಕ್ಲಿಯರ್ ಐಡಿಯಾ ಸಿಗುತ್ತೆ. ಸೊ 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೇಮೆಂಟ್ ಮಾಡಿ ಪಡಿಬೋದು. ಸೊ ಸದ್ಯಕ್ಕೆ ಬರೋಣ, ಈ ಒಂದು ಸಿಟಿ ಇಂಟಿಮೇಷನ್ನ ನೀವು ಡೇಟ್ ಆಫ್ ಬರ್ತ್ ಹಾಗೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿ ಕ್ಲಿಕ್ ಮಾಡಿದ ತಕ್ಷಣ ಏನೆಲ್ಲ ಬರುತ್ತೆ. ಮೊಟ್ಟ ಮೊದಲನೇದಾಗಿ ನೋಡ್ತಾ ಇರ್ಬೋದು, advance information for allotment of centre city of the applicant ಅಂತ ಹೇಳ್ತಾ ಇದ್ದಾರೆ. ಅಭ್ಯರ್ಥಿಗಳ ಏನು ಒಂದು ನಗರ ಎಲ್ಲಿ ಬಂದಿದೆ ಅನ್ನೋದನ್ನು ನಾವಿಲ್ಲಿ ಕೊಡ್ತಾ ಇದ್ದೇವೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಬಂದಿರುತ್ತೆ, ಅದಕ್ಕಿಂತ ಮುಂಚೆ ಇಲ್ಲಿ ನಿಮ್ಮ ಒಂದು ಫೋಟೋ ಬಂದಿರುತ್ತೆ. ಹಾಗೆ subject opted for the NET, UGC NET ಪರೀಕ್ಷೆಗೆ ಯಾವ ಸಬ್ಜೆಕ್ಟನ್ನು ನೀವು ಪಡೆದುಕೊಂಡಿದ್ದೀರಾ, ತೆಗೆದುಕೊಂಡಿದ್ದೀರಾ ಅದು ಬರುತ್ತೆ. ಹಾಗೆ ಕ್ಯಾಂಡಿಡೇಟ್ ನೇಮ್, ನಿಮ್ಮ ಹೆಸರು, ನಿಮ್ಮ ತಂದೆಯ ಹೆಸರು, ಜೆಂಡರ್, ಓಕೆ, ನಿಮ್ಮ ಜೆಂಡರ್, ಹಾಗೆ ಡೇಟ್ ಆಫ್ ಬರ್ತ್, ಹಾಗೆ category, okay, SC ST OBC ಏನು ಬಂದಿರುತ್ತೆ ಅದು, ಹಾಗೆ ಪರ್ಸನ್ ವಿತ್ ಡಿಸೆಬಿಲಿಟಿ ಇದ್ದರೆ ಅದು, ಹಾಗೆ ಸ್ಕ್ರೈಬ್ ರಿಕ್ವೈರ್ ಇದೆನಾ ಇಲ್ಲ ಅದನ್ನು ಇಲ್ಲಿ ಬಂದಿರುತ್ತೆ. ಹಾಗೆ ಡೇಟ್ ಆಫ್ ಎಕ್ಸಾಮಿನೇಷನ್, ಪರೀಕ್ಷೆಯ ದಿನಾಂಕವನ್ನು ಇಲ್ಲಿ ಕೊಟ್ಟಿರ್ತಾರೆ. ಸದ್ಯಕ್ಕೆ ನಮ್ಮ ವಿದ್ಯಾರ್ಥಿಯ ಒಂದು ಇಂಟಿಮೇಷನ್ ಇದೆ ನೋಡಿ, ಅವ್ರದ್ದು ಶಿಫ್ಟ್ 2 ಅಲ್ಲಿ ಬಂದಿದೆ, ಮಧ್ಯಾಹ್ನ ಶಿಫ್ಟ್ ಅಲ್ಲಿ ಬಂದಿದೆ. ಸೊ ಬೆಳಗ್ಗೆ ಯಾವ ಶಿಫ್ಟ್ ಇದೆ, ಮಧ್ಯಾಹ್ನ ಯಾವ ಶಿಫ್ಟ್ ಇದೆ ಅದನ್ನು ಸಹ ನಿಮಗೆ ಗೊತ್ತಿಲ್ಲ ಅಂದ್ರೆ ತಿಳಿಸ್ತೇವೆ ನೋಡಿ.
ನೋಡ್ತಾ ಇರ್ಬೋದು, ಈ ಮುಂಚಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ವಿ. ಬೆಳಗ್ಗೆ ಶಿಫ್ಟ್ ನೋಡಿ, ಬೆಳಗ್ಗೆ 9:30ಯಿಂದ ಆರಂಭ ಆಗುತ್ತೆ. 9:30 ಅಂದರೆ 9:30ಗೆ ಹೋಗೋದಲ್ಲ, ಅಡ್ವಾನ್ಸ್ 2 ತಾಸು ಮುಂಚೆನೇ ನೀವು ಅಲ್ಲಿ ಇರಬೇಕಾಗತ್ತೆ, ಸರಿನಾ? ಒಂದು 7:30 8ಕ್ಕೆ ನೀವು ಅಲ್ಲಿ ಇರಬೇಕಾಗತ್ತೆ. ಸೊ 12:30ವರೆಗೂ ಎಕ್ಸಾಮ್ ಇರುತ್ತೆ ಬೆಳಗ್ಗೆ ಶಿಫ್ಟ್ ಅಭ್ಯರ್ಥಿಗಳಿಗೆ. ಸೊ ಯಾವೆಲ್ಲ ಸಬ್ಜೆಕ್ಟ್ಗಳು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇವೆ. ಸೊ ಗೊತ್ತಿಲ್ಲ ಅಂತಂದರೆ ಈ PDFನ ನಮ್ಮ ಟೆಲಿಗ್ರಾಮಲ್ಲಿ ಇವತ್ತು ಸಹ ಪೋಸ್ಟ್ ಮಾಡಿರ್ತೇವೆ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ನೀವು ಪಡಿಬೋದು. ಹಾಗೆ ಶಿಫ್ಟ್ 2ದಲ್ಲಿ ಮಧ್ಯಾಹ್ನ 3 ಗಂಟೆಯಿಂದ ಹಿಡ್ಕೊಂಡು 6 ಗಂಟೆ ತನಕ ಎಕ್ಸಾಮ್ ಇರುತ್ತೆ ಮಧ್ಯಾಹ್ನ ಅಭ್ಯರ್ಥಿಗಳು. ಸೊ ನೀವೇನು ಮಾಡ್ಬೇಕು ನೋಡಿ, ಇಷ್ಟೆಲ್ಲ ಸಬ್ಜೆಕ್ಟ್ಗಳಿಗೆ. ಸೊ ಸದ್ಯಕ್ಕೆ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಶಿಫ್ಟ್ ಇದ್ದಂಥ ಅಭ್ಯರ್ಥಿಗಳು ನೋಡಿ, ಮಧ್ಯಾಹ್ನ 3ಕ್ಕಂತಂದ್ರೆ 3ಕ್ಕೆ ಹೋಗೋದಲ್ಲ, ರಿಪೋರ್ಟಿಂಗ್ ಟೈಮ್ ಯಾವಾಗಿದೆ, 1 ಗಂಟೆಗೆ ಇದೆ. ಅಂದರೆ 2 ತಾಸು ಮುಂಚೆನೆ ನೀವು ಅಲ್ಲಿ ಇರಲೇಬೇಕಾಗತ್ತೆ, ಸರಿನಾ? ರಿಪೋರ್ಟಿಂಗ್ ಟೈಮ್ ಇದು. ಈ ಟೈಮಲ್ಲಿ ಏನು ಮಾಡ್ತಾರೆ ಸರ್? ಈ ಟೈಮಲ್ಲಿ ನಿಮ್ಮ ಏನು ರೂಮ್ ಯಾವುದು, ಹಾಗೆ ಅಲ್ಲಿ ಎಂಟ್ರಿ ಎಲ್ಲ ಮಾಡಬೇಕಾಗಿರುತ್ತೆ. I think biometric ಎಲ್ಲ ಇರುತ್ತೆ, ಆಯಿತಾ? ಬಯೋಮೆಟ್ರಿಕ್ ಎಲ್ಲ ಮಾಡ್ತಾರೆ, ಅದೆಲ್ಲ ತಗೊಳ್ಳೋದಕ್ಕೆ ಟೈಮ್ ಆಗುತ್ತೆ. ಎಕ್ಸಾಮ್ ಓಕೆ, ಆಫ್ಲೈನ್ ಮೋಡಲ್ಲಿ OMR ಶೀಟಲ್ಲಿ ಇರುತ್ತೆ, ಬಟ್ ಅದೇ ಅಭ್ಯರ್ಥಿನ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಥಮ್ ಇಂಪ್ರೆಷನ್ ಎಲ್ಲ ತಗೊಳ್ತಾರೆ. ಸೊ ಹಾಗಾಗಿ ಬೇಗ ನೀವು ಅಲ್ಲಿ ರೀಚ್ ಆಗಬೇಕಾಗುತ್ತೆ. 1 ಗಂಟೆಗೆ ಮಧ್ಯಾಹ್ನ ಇರುವಂಥ ಅಭ್ಯರ್ಥಿಗಳು ಮಧ್ಯಾಹ್ನ 1 ಗಂಟೆಯಿಂದ ನಿಮ್ಮ ರಿಪೋರ್ಟಿಂಗ್ ಆರಂಭ ಆಗುತ್ತೆ, ಎಕ್ಸಾಮ್ ಅಲ್ಲ, ರಿಪೋರ್ಟಿಂಗ್. ಹಾಗೆ ನೀವು ಎಷ್ಟು ಗಂಟೆ ತನಕ ಒಳಗಡೆ ಹೋಗ್ಬೋದು? ಹಾಗಾದರೆ 1 ಗಂಟೆಯಿಂದ ಹಿಡ್ಕೊಂಡು 2:30 ಒಳಗಡೆ ನಿಮ್ಗೆ ಏನು ಮಾಡ್ತಾರೆ, ಒಳಗಡೆ ಬಿಡ್ತಾರೆ, ಆಯ್ತಾ? 1-1.5 ತಾಸು ನಿಮಗೆ ಟೈಮನ್ನು ಕೊಟ್ಟಿರ್ತಾರೆ, ಅದರ ಒಳಗಡೆ ನೀವು ಏನು ಆಗಬೇಕು, ಹೋಗ್ಬೇಕಾಗತ್ತೆ. ಹಾಗೆಯೇ 3 ಗಂಟೆಯಿಂದ ಏನಾಗುತ್ತೆ, ನಿಮ್ಮ ಪರೀಕ್ಷೆ ಸ್ಟಾರ್ಟ್ ಆಗುತ್ತೆ. ಸೊ 2:30 ಮೇಲ್ಪಟ್ಟು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಎಂಟ್ರಿ ಮಾಡೋದಕ್ಕೆ ಬಿಡೋದಿಲ್ಲ. ಯಾರಿಗಿದು? ಮಧ್ಯಾಹ್ನ ಇರುವಂಥ ಅಭ್ಯರ್ಥಿಗಳಿಗೆ. ಹಾಗೆ ಬೆಳಗ್ಗೆ ಇರುವಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕು ಸರ್? ನೋಡಿ, ಬೆಳಗ್ಗೆ ಇರುವಂಥ ಅಭ್ಯರ್ಥಿಗಳು ಎಕ್ಸಾಮ್ ಯಾವಾಗಿದೆ, 9:30ಗಿದೆ. 9:30ಯಿಂದ 2 ತಾಸು ಮುಂಚೆ ಅಂತಂದರೆ 7 ಗಂಟೆ 7:30, ಸರಿನಾ? ಸೊ ಅವಾಗ ನೀವೇನಾಗಬೇಕಾಗತ್ತೆ, 7 ಗಂಟೆ 7:30ಗೆ ರಿಪೋರ್ಟಿಂಗ್ ಟೈಮ್ ಇರುತ್ತೆ. ಸೊ ಆಯಿತಾ, ನೀವೇನು ಮಾಡಬೇಕು, ರಿಪೋರ್ಟಿಂಗ್ ಆಗಬೇಕಾಗತ್ತೆ. ಸೊ ರಿಪೋರ್ಟಿಂಗ್ ಎಲ್ಲ ಆದಮೇಲೆ ನಿಮ್ಮ ಗೇಟ್ ಕ್ಲೋಸಿಂಗ್ ಟೈಮ್ ಏನಿರುತ್ತೆ ಎಕ್ಸಾಮ್ಗಿಂತ ಮುಂಚೆ, ಸೊ 8:45 ಅಥವಾ 9 ಗಂಟೆ ವೇಳೆಗೆ ಏನಾಗುತ್ತೆ, ಬೆಳಗ್ಗೆ ಇರುವಂಥ ಅಭ್ಯರ್ಥಿಗಳ ಗೇಟ್ ಕ್ಲೋಸ್ ಆಗುತ್ತೆ, ಆಯಿತಾ? ವಿತಿನ್ 8, 8:30 ಒಳಗಡೆ ನೀವೇನಾಗಬೇಕು, ನೀವು ಎಂಟ್ರಿ ಆಗಿರಲೇಬೇಕಾಗತ್ತೆ. ಅದಾದಮೇಲೆ ಮತ್ತೆ ನಮಗೆ ಒಳಗೆ ಬಿಡಿ ಅಂತಂದರೆ ಯಾವುದೇ ಕಾರಣಕ್ಕೂ ಒಳಗಡೆ ಬಿಡೋದಿಲ್ಲ, ಭಾಳ ಸ್ಟ್ರಿಕ್ಟಾಗಿ ಎಕ್ಸಾಮ್ನ ಮಾಡ್ತಾರೆ. ಸೊ ಹಾಗಾಗಿ ಅಭ್ಯರ್ಥಿಗಳು ಏನು ಮಾಡ್ಕೋಬೇಕಾಗತ್ತೆ, ಸದ್ಯಕ್ಕೆ ಯಾರೆಲ್ಲ ಅರ್ಜಿಯನ್ನು ಹಾಕಿದ್ರಿ ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ, ಸೊ UGC NET June 2024 city intimation ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಗೆ ಡೇಟ್ ಆಫ್ ಬರ್ತ್ನ ಹಾಕೋದ್ರಿಂದ ನಿಮ್ಮ ಎಕ್ಸಾಮಿನೇಷನ್ ನಗರ ಯಾವ ಸಿಟಿ, ಯಾವ ಸೆಂಟರ್ ಏನಿದೆ, ಯಾವ ನಗರದಲ್ಲಿ ಬಂದಿದೆ ಅನ್ನೋದು ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಸೊ that ನೀವೇನು ಮಾಡ್ಕೋಬೋದು, ಅದಕ್ಕೆ ಪ್ರಿಪ್ರೇಷನ್ ಮಾಡಿಕೊಂಡು ಬೇಗನೆ ರೀಚ್ ಆಗ್ಬೋದು aspirants. Thank you for listening.
ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇನ್ನೊಮ್ಮೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಲಭ್ಯ ಇರ್ತವೆ. ಪೇಪರ್ 1 ಕೇವಲ 99 ರುಪೀಸ್ಗೆ ನಿಮಗೆ 12 ಸೆಟ್ ಪ್ರಶ್ನೆ ಪತ್ರಿಕೆಗಳು, ಕೀ ಉತ್ತರಗಳು, ಸಿಲೆಬಸ್ ಕಾಪಿ ಸಿಗುತ್ತೆ. 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದೇ ನಂಬರ್ಗೆ ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡೋದ್ರ ಮೂಲಕ ನೀವೇನು ಮಾಡ್ಬೋದು, ಪಡಿಬೋದು ಅಂತ ಹೇಳ್ತಾ thank you for listening. UGC NET ಎಕ್ಸಾಮ್ನ ಬಗ್ಗೆ ಏನೇ ಅಪ್ಡೇಟ್ ಬಂತು ಅಂತಂದರೆ ಖಂಡಿತವಾಗಿ ನಿಮಗೆ ಅಪ್ಡೇಟನ್ನು ಮಾಡ್ತೇವೆ. ಹಾಗೆ ತುಂಬ ಅಭ್ಯರ್ಥಿಗಳು ಆಯಿತಾ ಕೇಳ್ತಾ ಇರ್ತಾರೆ, ಈ ಅಡ್ಮಿಟ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂತೇಳಿ. ನೋಡಿ, admit card of the June 2024 UGC NET ಪರೀಕ್ಷೆ ಶಾಲ್ ಬಿ ಇಶ್ಯೂಡ್ ಲೇಟರ್, ಅದನ್ನು ನಂತರದಲ್ಲಿ ಬಿಡ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಎಕ್ಸಾಮಿಗೆ ಒಂದು 2 ಡೇಸ್ ಬಿಫೋರ್ ಅಥವಾ 3 ಡೇಸ್ ಬಿಫೋರ್ ಏನು ಮಾಡ್ತಾರೆ, ಅಪ್ಡೇಟನ್ನು ಕೊಡ್ತಾರೆ ಇವರು, ಸರಿನಾ? ಹಾಗೆ ಇದು ಒಂದು ರಾಷ್ಟ್ರೀಯ ಮಟ್ಟದ ಪರೀಕ್ಷೆ ಆಗಿರುತ್ತೆ. ಸೊ ಇದರಲ್ಲಿ ಯಾರ್ಯಾರು ಪಾಸ್ ಆಗ್ತೀರಾ, ಯಾರ್ಯಾರು ಕ್ವಾಲಿಫೈ ಆಗ್ತೀರಾ, ನಿಮಗೆ 3 ಬೆನಿಫಿಟ್ ಇದೆ ಅಂತ ಹೇಳಿದ್ವಿ ಆಲ್ರೆಡಿ. ಮೊಟ್ಟ ಮೊದಲನೇದಾಗಿ JRF ಅಂತೇಳಿ ಕೊಡ್ತಾರೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು PhD, okay, ರಾಜ್ಯದ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ PhDಗೆ ನೋಟಿಫಿಕೇಶನ್ ಆದಾಗ ಸೊ ನಿಮಗೆ PhD ಎಂಟ್ರೆನ್ಸ್ಗೆ ಮತ್ತೆ ಎಕ್ಸಾಮ್ ತೆಗೆದುಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. UGC ನೆಟ್ದೇ ತೆಗೆದುಕೊಂಡು ನೀವೇನು ಮಾಡ್ಬೋದು, ಅಟೆಂಡ್ ಆಗ್ಬೋದು. ಹಾಗೆಯೇ ಇನ್ನೊಂದು ಕೆಟಗರಿ ಇದೆ, ಅದು ಅಸಿಸ್ಟೆಂಟ್ ಪ್ರೊಫೆಸರ್ಶಿಪ್ ಮತ್ತು PhD ಅಂತೇಳಿ. ಓಕೆ, PhD ಸರ್ಟಿಫಿಕೇಟ್ಗೆ 1 ವರ್ಷ ವ್ಯಾಲಿಡಿಟಿ ಇರುತ್ತೆ. ಹಾಗೆ ಅಸಿಸ್ಟೆಂಟ್ ಪ್ರೊಫೆಸರ್ ನೀವೇನಾದರೂ ಅರ್ಹತೆಗೋಸ್ಕರ ನೀವು ಎಕ್ಸಾಮ್ನ ತೆಗೆದುಕೊಳ್ಳೋದಾದರೆ ಅದು ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತೆ. ಸೊ ಈ ಥರ ಒಂದು ಪರೀಕ್ಷೆಯಿಂದ 3 ಬೆನಿಫಿಟ್ಗಳು ಇರ್ತವೆ ನಿಮಗೆ. ಸೊ ಹಾಗಾಗಿ ಇನ್ನೊಂದು ಬೆನಿಫಿಟ್ನ ನಾವು ಇಲ್ಲಿ ಆ್ಯಡ್ ಮಾಡೋದಾದರೆ, ನೀವು ಈ ಸಲದ KSET qualify ಆಗಿಲ್ಲ ಅಂತಂದರೆ ನೀಡ್ not to worry. ಈ ಸಲದ ಏನು UGC NET pass ಆಗಿಬಿಟ್ರೆ ನಿಮಗೆ KSETನ ಅವಶ್ಯಕತೆನೇ ಇರೋದಿಲ್ಲ, ಸರಿನಾ? ಅದು KSETಗಿಂತಲೂ ಒಂದು ಅತ್ಯುನ್ನತ ಸರ್ಟಿಫಿಕೇಟ್ ಆಗಿರುತ್ತೆ. ಯಾವುದು? UGC NET ಪರೀಕ್ಷೆ, UGC NET ಪರೀಕ್ಷೆಯ ಸರ್ಟಿಫಿಕೇಟ್. ಸೊ ಇದನ್ನು ಪಡ್ಕೊಂಡು ನೀವೇನು ಮಾಡ್ಬೋದು, ನಮ್ಮ ಭಾರತದ ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ನೇಮಕಾತಿ ಪರೀಕ್ಷೆಗಳು ಆದಲ್ಲಿ ಸೊ ನೀವೇನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. UGC NET ಇದ್ದರೆ. KSET ಇದ್ದರೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಕಾಲ್ಫಾರ್ಮ್ ಆದಾಗ ಅರ್ಜಿಯನ್ನು ಹಾಕ್ಬೋದು, ನೆನಪಿರಲಿ. ಹಾಗೆ ಈ ಒಂದು ಸರಿನಾ KSET ಎಕ್ಸಾಮ್ನ ಆಯಿತಾ, KSET ಎಕ್ಸಾಮ್ನ ನಾವು ಆಲ್ರೆಡಿ ಹೇಳಿದ ಹಾಗೆ ಯಾರ್ಯಾರು ಆಲ್ರೆಡಿ ಪಾಸ್ ಆಗಿದ್ದೀರಾ ನೀವು ಸಹ UGC ನೆಟ್ನ ತಗೋಬೋದಾ? 100% ತಗೋಬೋದು. ಸೊ ನೀವು ಯಾರ್ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ಇದ್ರೆ ಎಸ್ಪೆಷಲಿ ಈ ಥರ KSET UGC NET ನೀವು ಪಾಸ್ ಆಗೋದ್ರಿಂದ ನಿಮ್ಮ ನಾಳೆ ಏನು ವಿಶ್ವವಿದ್ಯಾಲಯಗಳಲ್ಲಿ ನೇಮಕಾತಿ ಪರೀಕ್ಷೆಗಳೇನು ನಡೀತವೆ ಪ್ರೊಫೆಸರ್ಗಳಿಗೆ, ನಿಮ್ಮ API ಅಂತ ಹೇಳ್ತಾರೆ, ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್ ಅಂತ ಹೇಳ್ತಾರೆ, ಅದು ಸ್ವಲ್ಪ ವೇಟೇಜ್ ಆಗುತ್ತೆ, ಆಯಿತಾ. ನಿಮ್ಮ ನೋಡಿ KSET pass ಆಗಿರ್ತಾರ, UGC NET pass ಆಗಿರ್ತಾರ, ಸರಿನಾ? ಇದರಿಂದ ಏನಾಗುತ್ತೆ, ನಿಮ್ಮ ಕರಿಯರ್ ಏನಾಗುತ್ತೆ, ಗ್ರೋತ್ ಆಗುತ್ತೆ. ಹಾಗೆ ನಿಮಗೆ ವೇಟೇಜ್ ಸಿಗುತ್ತೆ ಸೆಲೆಕ್ಷನ್ ಲಿಸ್ಟಲ್ಲಿ. ನೀವು ಎರಡೆರಡು ಸರ್ಟಿಫಿಕೇಟ್, ಎರಡೆರಡು ಅರ್ಹತಾ ಪರೀಕ್ಷೆ ಪಾಸ್ ಆಗಿರೋದ್ರಿಂದ ಪ್ರತಿಯೊಂದಕ್ಕೆ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಸೊ ಬೇರೆ ಅಭ್ಯರ್ಥಿಗಳಿಂದ ನೀವು ಬಹಳ ಮುಂದೆನೇ ಇರ್ತೀರ. ಸೊ ಹಾಗಾಗಿ KSET qualify ಆಗಿದೆ ಅಂತೇಳಿ ರೆಸ್ಟ್ ಮಾಡೋದಕ್ಕಿಂತ UGC ನೆಟ್ನು ಕ್ವಾಲಿಫೈ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for listening. God bless you all.